ಬ್ರಹ್ಮರಗುಂಡ ಎಂಬಲ್ಲಿ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮವನ್ನು ಸಚ್ಚಿದಾನಂದ ಭಾರತಿ ಸ್ವಾಮೀಜಿಗಳು ಎಡನೀರು ಮಠ ಅವರ ದಿವ್ಯ ಉಪಸ್ಥಿತಿಯಲ್ಲಿ ಈ ಗುರುದೇವಾನಂದ ಸ್ವಾಮೀಜಿ ಒಡಿಯೂರು, ಶ್ರೀ ಮೋಹನ್ ದಾಸ ಪರಮಹಂಸ ಸ್ವಾಮೀಜಿ ಮಾಣಿಲ, ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ಕನ್ಯಾಡಿ ಇವರೆಲ್ಲರ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮಕ್ಕೆ ನಾವು ಶಿಲಾನ್ಯಾಸ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದೇ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯದ ವಿಧಾನಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಯು ಟಿ ಖಾದರ್ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಮಂಗಳೂರಿನ ಸಂಸದರಾಗಿರ್ತಕ್ಕಂಥ ಬ್ರಿಜೇಶ್ ಚೌಟಾರ್ ಅವರು, ಪುತ್ತೂರು ಶಾಸಕರಾಗಿರ್ತಕ್ಕಂಥ ಅಶೋಕ್ ಕುಮಾರ್ ರೈ ಅವರು, ಸುಳ್ಯದ ಶಾಸಕರಾಗಿರ್ತಕ್ಕಂಥ ಭಾಗೀರಥಿ ಮುರುಳ್ಯರವರು, ಮಾನ್ಯ ವಿಧಾನ ಪರಿಷತ್ ಶಾಸಕರಾಗಿರ್ತಕ್ಕಂಥ ಕಿಶೋರ್ ಕುಮಾರ್ ಬೊಟ್ಯಾಡಿಯವರು, ಮಾಜಿ ಶಾಸಕರ ಸಂಸದರಾಗಿರ್ತಕ್ಕಂಥ ನಳಿನ್ ಕುಮಾರ್ ಕಟೀಲ್ ರವರು, ಮಾಜಿ ಸಚಿವರಾಗಿರ್ತಕ್ಕಂಥ ಅಂಗಾರರವರು, ಸಂಜೀವ್ ಮಠಂದೂರು ಸರ್ ಅವರು, ಶಕುಂತಲಾ ಶೆಟ್ಟಿಯವರು, ನಮ್ಮ ವ್ಯವಸ್ಥಾಪನಾ ಸಮಿತಿ ಮಹಾಲಿಂಗೇಶ್ವರ ಇದರ ಅಧ್ಯಕ್ಷರಾಗಿರ್ತಕ್ಕಂಥ ಈಶ್ವರ ಭಟ್ರು, ಮತ್ತು ನಮಗೆ ಜಾಗದ ಕೊಟ್ಟಿರ್ತಕ್ಕಂಥ ಶ್ರೀಯುತ ವೆಂಕಟರಮಣ ಬೋರ್ಕರು ಮತ್ತು ಇನ್ನ ಇನ್ನಷ್ಟು ಅತಿಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮೆಲ್ಲರನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತವನ್ನು ಕೋರ್ತಾ ಇದ್ದೇವೆ. ನಮ್ಮ ನಿರೀಕ್ಷೆಗಳಿರುವಂಥದ್ದು ಸುಮಾರು ಎರಡರಿಂದ ಎರಡೂವರೆಯಿಂದ ಮೂರು ಸಾವಿರದಷ್ಟು ಜನ ಸಮಾಜ ಬಂಧುಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಒಟ್ಟು ಆ ಕಾರ್ಯಕ್ರಮವನ್ನು ಇಡೀ ಮುಗೇರುಗಳ ಆ ಅವರ ಜನಾಂಗದ ಆದಿದೇವರಾಗಿದ್ದರೂ ಕೂಡ ಇಡೀ ಹಿಂದೂ ಸಮಾಜವನ್ನು ಸೇರಿಸಿಕೊಂಡು ಎಲ್ಲ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳುವ ಉದ್ದೇಶವನ್ನು ಇಟ್ಕೊಂಡು ನಾವು ನಿಡ್ಪಳ್ಳಿಯಲ್ಲಿ ಆ ಕಾರ್ಯ ನಿಡ್ಪಳ್ಳಿ ಅಂದರೆ ಆ ಮೂಲ ಸ್ಥಾನದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಹಾಗಾಗಿ ತಮ್ಮನ್ನು ಅತ್ಯಂತ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಒಂದಷ್ಟು ಚಿಂತನೆಗಳಾಗಿದೆ. ಅಲ್ಲೇನಾಗಬೇಕು, ಮೂಲ ನಾಗ್ ಮೂಲ ಬ್ರಹ್ಮನ ಗುಡಿ ಆಗಬೇಕು, ಒಂದಷ್ಟು ದೇವಸ್ಥಾನದ ರೀತಿಯಲ್ಲಿ ಮಾಡಬೇಕು ಅಂತ ಹೇಳೋ ಒಂದಷ್ಟು ಪ್ರ ಚಿಂತನೆಗಳು ಬಂತು. ಆದರೆ ಎಲ್ಲ ಕಡೆ ಇರುವಂಥದ್ದು ಮೂಲ ನಾಗನ ಗುಂಡ. ಈ ಮೂಲ ಆದ ಕಾರಣ ಅಲ್ಲಿ ಸ್ವಲ್ಪ ದೊಡ್ಡದಾಗಿ ಅದನ್ನು ದೈವ ದೇವಸ್ಥಾನದ ರೀತಿಯಲ್ಲಿ ಕಟ್ಟಬೇಕು ಅಂತ ಹೇಳುವ ಒಂದು ನಾವೆಲ್ಲ ಚಿಂತನೆ ಮಾಡಿದ್ದೇವೆ. ಮತ್ತು ಮೊಗೇರ್ಕಳ ದೇವಸ್ಥಾನ ಒಟ್ಟಿಗೆ ಅಲ್ಲಿ ಇರತಕ್ಕಂಥ ಮೂಲಭೂತ ಸೌಕರ್ಯಗಳು, ಅದು ನೀರಿನ ವ್ಯವಸ್ಥೆಗಳಿರ್ಬೋದು, ಕರೆಂಟ್ ಇರ್ಬೋದು, ಒಂದು ಸಭಾಭವನ ಇರ್ಬೋದು, ಒಂದು ಶೌಚಾಲಯ ಇರ್ಬೋದು, ಎಲ್ಲವನ್ನ ಒಟ್ಟು ಸುಮಾರು ಒಂದೂವರೆಯಿಂದ ಎರಡು ಕೋಟಿಯಷ್ಟು ಖರ್ಚನ್ನು ಬ ಭರಿಸಿಕೊಂಡು ಆ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ತಾ ಇದ್ದೇವೆ. ಒಟ್ಟು ಇಡೀ ಹಿಂದೂ ಸಮಾಜ ಅಲ್ಲಿ ಭಾಗವಹಿಸಬೇಕು ಅಂತ ಹೇಳುವ ಚಿಂತನೆ ನಮ್ಮದಿದೆ. ಒಂದಷ್ಟು ಚಿನ್ ಪ್ರಶ್ನೆಗಳು ಬರ್ಬೋದು. ಈ ಮೊಗೇರ್ಕಳ ದೈವಗಳು ಯಾರು, ಹೇಗೆ, ಏನು ಅಂತ ಹೇಳೋ ಬಗ್ಗೆ ಒಂದಷ್ಟು ಚಿಂತನೆಗಳು ಬರ್ಬೋದು.
ಪಡುಮಲೆಯ ರಾಜನ ಕಾಲದಲ್ಲಿ ಈ ಮುಗೇರ ಜನಾಂಗದಲ್ಲಿ ವೀರ ಶೂರಪುತ್ರರಾಗಿ ಹುಟ್ಟಿರ್ತಕ್ಕಂಥ ಮುದ್ದ ಮತ್ತು ಕಳಲ ಅಂತ ಹೇಳುವ ವ್ಯಕ್ತಿಗಳು ಬೇಟೆಯನ್ನಾಡ್ತಾ ಆಡ್ತಾ ಆಡ್ತಾ ಈ ಬಂಟಾಜೆಯ ಈ ನಾಗಬ್ರಹ್ಮನ ಗುಡಿ ಹತ್ರ ಬರ್ತಾರೆ. ಹಿಂದೆ ಅವರ ತಂದೆಯವರು, ಅವರ ತಾಯಿ ಆರಾಮವಾಗಿ ಸೌಖ್ಯವಾಗಿ ಆ ಗಂಡು ಮಕ್ಕಳಿಗೆ ಜನನ ಕೊಟ್ಟ ಕೊಟ್ಟರೆ ಹುಂಡಿಪನವು ಅಂತ ಹೇಳುವ ಒಂದು ಹರಕೆಯನ್ನು ಹೊತ್ಕೊಂಡಿರ್ತಾರೆ. ಆ ಹರಕೆಯನ್ನು ತೀರುವುದಕ್ಕೋಸ್ಕರ ಅವರು ಆ ಜಾಗಕ್ಕೆ ಬರ್ತಾರೆ. ಅಲ್ಲಿ ಬಂದಾಗ ದೇವಸ್ಥಾನದ ಏನು ನಾವು ಗುಡಿ ಮುಚ್ಚಿರ್ತದೆ. ಇವರು ಪ್ರಾರ್ಥನೆ ಮಾಡಿದಾಗ ತನ್ನಷ್ಟತಾನು ತೆಗೆದು ಅವರಿಗೆ ಪ್ರಸಾದವನ್ನು ಆ ಬ್ರಹ್ಮನ ಗುಡಿಯಲ್ಲಿ ಸಿಗುತ್ತೆ. ಮುಂದಕ್ಕೆ ಅವರು ಹೋಗುವಾಗ ಈ ಕೆರೆಯಲ್ಲಿ ಅವರು ಬಂಗಾರದ ಮೀನನ್ನು ಕಂಡು ಕೆರೆಗೆ ಇಳಿಯುತ್ತಾರೆ ಅಂತ ಹೇಳುವ ಈ ಸಂಧಿ ಪಾಡ್ದನದಲ್ಲಿ, ಸಂಧಿಯಲ್ಲಿ ಎಲ್ಲವೂ ನಾನು ಕೂಡ ಒಂದಷ್ಟು ಸಂಧಿಯನ್ನು ಕೇಳಿದ್ದೇನೆ. ಈ ಮುಗೇರ್ಕಳ ದೈವ ನೇಮೋತ್ಸವದ ಕಾರ್ಯಕ್ರಮದಲ್ಲಿ ಆ ಸಂಧಿಯಲ್ಲಿ ಪೂರ್ಣ ಪ್ರಮಾಣದ ವಿಷಯಗಳು ಬರುತ್ತೆ. ಅಲ್ಲಿ ಇಳಿದಂಥ ಆ ಮುದ್ದ ಕಳಲ ಅಂತ ಹೇಳುವ ಎರಡು ವ್ಯಕ್ತಿಗಳು ಅಲ್ಲಿಂದ ದೇವರಲ್ಲಿ ಐಕ್ಯವನ್ನು ಹೊಂದಿ ಅವರು ದೈವಗಳಾಗ್ತಾರೆ. ಅಲ್ಲಿಂದ ನಾವು ದೈವವನ್ನು ಆರಾಧನೆ ಮಾಡಿಕೊಂಡು ಬರ್ತಾ ಇದ್ದೀವಿ. ತುಂಬ ಕಡೆ ನಾನು ಇಡೀ ಸಮಾಜದ ನಾನೊಂದು ಆರು ಜಿಲ್ಲೆ, ಈಗ ನಾನು ವಿಶೇಷವಾಗಿ ಇವರು ಆರು ಜಿಲ್ಲೆಯ ಒಂದು ಟ್ರಸ್ಟನ್ನು ಮಾಡಿಕೊಂಡು ಸುಮಾರು ಹತ್ತು ಇಪ್ಪತ್ತು ವರ್ಷಗಳಿಂದ ಇದರ ಹಿಂದೆ ಅವರು ಒಂದು ಅಧ್ಯಯನ ಮಾಡ್ತಾ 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 ಇದ್ರು. ಈ ಬ್ರಹ್ಮರಗುಂಡ ಅಂತ ಹೇಳುವಂಥದ್ದು ಇಡೀ ಜಿಲ್ಲೆಯ ಯಾವುದೇ ಒಂದು ಪ್ಲೇಸ್ ಕೂಡ ಬ್ರಹ್ಮರಗುಂಡ ಅಂತ ಹೇಳುವಂಥದ್ದು ಇಲ್ಲ. ಕೊನೆಯದಾಗಿ ಅವರು ಹುಡುಗಿ ಹುಡುಗಾಗ ಈ ಬ್ರಹ್ಮರಗುಂಡ ಇಲ್ಲಿ ಇದೆ ಅಂತ ಹೇಳುದು ಗೊತ್ತಾಗಿ ನಿಡ್ಪಳ್ಳಿ ಗ್ರಾಮದ ಬ್ರಹ್ಮರಗುಂಡಕ್ಕೆ ಬರ್ತಾರೆ. ಅಲ್ಲಿ ಆ ಜಾಗ ಬೋರ್ಕರ್ ಮಂತನದಲ್ಲೇ ಇರ್ತದೆ. ಅಲ್ಲಿ ಅವರು ಕೇಳಿದಾಗ ಮೊದಲು ಇಲ್ಲಿ ಬ್ರಹ್ಮರಗುಂಡ ಹೇಗೆ ಹೆಸರು ಬಂತು ಅಂತ ಹೇಳಿದರೆ ಮೂಲ ನಾಗ ಬ್ರಹ್ಮನ ಆಲಯ ಇತ್ತು, ಹಾಗಾಗಿ ಇದು ಬ್ರಹ್ಮರಗುಂಡ ಆಗಿರುವಂಥದ್ದು ಅಂತ ಹೇಳುವ ನಮ್ಮ ಹಿಂದಿನವರು ಹೇಳ್ತಾ ಇದ್ರು, ಹಿರಿಯರು ಹೇಳ್ತಾ ಇದ್ರು ಅಂತ ಹೇಳುವ ಪ್ರಶ್ನೆಯನ್ನು ಅವರು ಅವರು ಉಲ್ಲೇಖ ಮಾಡ್ತಾರೆ. ದೈವಜ್ಞರಲ್ಲಿ ಚಿಂತನೆ ಮಾಡಿದಾಗ ಇದೇ ಕೆರೆಯಲ್ಲಿ ಮತ್ತೊಂದು ವಿಶೇಷ ಏನು ಅಂತ ಹೇಳಿದರೆ, ಆ ಮುದ್ದ ಕಳಲ ಅಂತ ಹೇಳುವ ಎರಡು ವ್ಯಕ್ತಿಗಳು ಆ ಕೆರೆಯಲ್ಲಿ ಐಕ್ಯ ಆದ ಮೇಲೆ ಅವರ ಮೃತದೇಹ ಮೇಲಕ್ಕೆ ಬರುವುದಿಲ್ಲ. ಆ ಸಂದರ್ಭದಲ್ಲಿ ದೆಯ್ಯಿ ಬೈದ್ಯತಿಗೆ ಆ ಪಡುಮಲೆ ರಾಜನ ಕಾಲಿಗೆ ಮುಳ್ಳು ತಗಲಿ, ಗೊತ್ತಿದೆ ಎಲ್ಲರಿಗೂ ಕತೆ ಗೊತ್ತಿದೆ, ಅವರು ಮದ್ದು ಮಾಡ್ತಾ ಇದ್ರು. ಅಲ್ಲಿಗೆ ಅವರಿಗೆ ಹೇಳಿಕೆ ಹೋಗಿ ಆ ದೈ ಬೈದ್ಯತಿ ಬಂದು ತನ್ನ ಚಿನ್ನ ಕೈಯಲ್ಲಿರ್ತಕ್ಕಂಥ ಚಿನ್ನದ ಉಂಗುರವನ್ನು ಕೆರೆಗೆ ಹಾಕುವಾಗ ಅವರೊಂದು ಪ್ರಾರ್ಥನೆಯನ್ನು ಮಾಡ್ತಾರೆ. ಈ ಉಂಗುರ ಕೆರೆ ತಲುಪುವ ಮೊದಲು ಅವರ ಮೃತದೇಹ ಮೇಲಕ್ಕೆ ಬರಬೇಕು ಅಂತ ಹೇಳುವ ಒಂದು ಪ್ರಾರ್ಥನೆಯನ್ನು ಮಾಡಿದಾಗ ಆ ಕೆರೆಗೆ ಚಿನ್ನದ ಉಂಗುರವನ್ನು ಹಾಕಿದಾಗ ಅವರ ಮೃತದೇಹ ಮೇಲಕ್ಕೆ ಬರುತ್ತೆ.
ದೈವಜ್ಞರ ಚಿಂತನೆಯಲ್ಲಿ ಇವತ್ತಿಗೂ ದೈವೈದ್ಯತೆ ಹಾಕಿರ್ತಕ್ಕಂಥ ಚಿನ್ನದ ಉಂಗುರ ಅದೇ ಕೆರೆಯಲ್ಲಿ ಉಂಟು ಅಂತ ಹೇಳುವ ಸೂಚನೆಯನ್ನು ದೈವಜ್ಞರು ಕೊಟ್ಟಿದ್ದಾರೆ. ಹಾಗಾಗಿ ಆರಾಧ್ಯ ಮೂರ್ತಿ ಆಗಿ ಅವರ ಆರಾಧ್ಯ ದೇವರಾಗಿರ್ತಕ್ಕಂಥ ನಾಗಬ್ರಹ್ಮನ ಒಂದು ಗುಡಿಯನ್ನು ಮಾಡಬೇಕು. ಒಟ್ಟಿಗೆ ಮೊಗೇರ್ಕಳ ದೈವದ ಒಂದು ಗುಡಿಯನ್ನು ಮಾಡಿ ಆ ದೈವದ ನರ್ತನ ಸೇವೆಯನ್ನು ನಾವು ಕಣ್ಣಾರೆ ನೋಡ್ ನೋಡಬೇಕು ಅಂತ ಹೇಳುವ ಎಲ್ಲ ಆಲೋಚನೆಯನ್ನು ಮಾಡಿಕೊಂಡು ನಾಡ್ದು ಒಂದನೇ ತಾರೀಕಿಗೆ ನಾವು ಶಿಲಾನ್ಯಾಸ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಒಟ್ಟು ಇಡೀ ಹಿಂದೂ ಸಮಾಜ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ನಾಗಬ್ರಹ್ಮರಂತ ಹೇಳುವಂಥದ್ದು ಎಲ್ಲ ದೈವಗಳಿಗೆ, ಎಲ್ಲ ಇದೊಂದು ದೇವರಿಗೆ ಮೂಲ. ಅದು ಕೋಟಿ ಚೆನ್ನಯರು ಕೂಡ ಆರಾಧನೆ ಮಾಡಿಕೊಂಡು ಬಂದದ್ದು ಇದೇ ನಾಗಬ್ರಹ್ಮರನ್ನ. ಹಾಗಾಗಿ ಅದನ್ನು ಒಂದಷ್ಟು ಒಳ್ಳೆಯ ರೀತಿಯಲ್ಲಿ ಇಡೀ ಸಮಾಜ ನೋಡುವ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮ ನಡೆಸಿಕೊಡ್ಬೇಕು ಅಂತ ಹೇಳುವ ಒಂದು ಸಂಕಲ್ಪವನ್ನು ಮಾಡಿ ನಾಡ್ದು ಒಂದನೇ ತಾರೀಕಿಗೆ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ತಾವು ಇದನ್ನು ಒಂದಷ್ಟು ಪ್ರಚಾರ ಮಾಡಬೇಕು, ಒಟ್ಟು ಕಾರ್ಯಕ್ರಮಕ್ಕೆ ತಾವು ಕೂಡ ಬರಬೇಕು ಅಂತ ಹೇಳುವ ವಿನಂತಿಯನ್ನು.